Hello friends, welcome to Geetha ಸಂಸಾರ ಸಂತೆ. ಇವತ್ತು ಸೂಪರ್ ಆಗಿರುವಂಥ ಟಿಪ್ಸನ್ನು ತಿಳ್ಕೊಳ್ಳೋಣ. ಜಿರಳೆಗಳನ್ನು ಓಡಿಸ್ಲಿಕ್ಕೆ ಮೊದಲನೇ ಟಿಪ್ಸ್ ಅಂದರೆ ಕಹಿಬೇವಿನ ಎಣ್ಣೆ ಅಥವಾ ನೀಮ್ ಆಯಿಲ್ ಅಂತ ಹೇಳಿ, ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಇದನ್ನು ತಂದು ಎಲ್ಲಿ ಜಿರಳೆಗಳು ಓಡಾಡುತ್ತಾ ಇರುತ್ತೋ ಅಲ್ಲಿ ಒಂದೆರಡು ಹನಿ ಹಾಕೋದ್ರಿಂದ ಜಿರಳೆಗಳು ಅದರ ವಾಸನೆ ಬರೋದೇ ಇಲ್ಲ. ಕಹಿಬೇವಿನ ಎಣ್ಣೆ ನೀವು ಮಾರ್ಕೆಟಿಂದ ತರೋದು ಕಷ್ಟ ಅಂದರೆ ಮನೆ ಹತ್ರನೇ ನಿಮಗೆಲ್ಲಾದರೂ ಕಹಿಬೇವಿನ ಎಲೆಗಳು ಸಿಕ್ಕರೂ ಕೂಡ ಆ ಎಲೆಗಳನ್ನು ತಂದು ಒಣಗಿಸಿ ಅದರ ಪುಡಿಯನ್ನು ಕೂಡ ಜಿರಳೆ ಓಡಾಡುವ ಸ್ಥಳದಲ್ಲಿ ಚಿಮುಕಿಸುವುದರಿಂದ, ಸ್ಪ್ರೆಡ್ ಮಾಡೋದ್ರಿಂದ ಜಿರಳೆಗಳು ಅದರ ಹತ್ರ ಬರೋದಿಲ್ಲ, ಮನೆಯಿಂದ ಹೊರಗೋಗ್ತವೆ. ಇವಾಗ ಬೆಳ್ಳುಳ್ಳಿಯನ್ನು ನಾವು ಬಿಡಿಸೋಕೆ ಎಷ್ಟೊಂದು ಕಷ್ಟಪಡ್ತೀವಲ್ವ, ಅದರಲ್ಲೂ ಮಹಿಳೆಯರಿಗೆ ಕೈಯಲ್ಲಾಗಲಿ ಇಲ್ಲ ಉಗುರಲ್ಲಿ ಗಾಯ ಆದರೆ ಬೆಳ್ಳುಳ್ಳಿ ಬಿಡಿಸೋದೇ ಒಂದು ತಲೆನೋವಾಗತ್ತೆ ಅಲ್ವಾ. ಇವಾಗ ಅದಕ್ಕೆ ಒಂದು ಸೂಪರ್ ಆದಂಥ ಟಿಪ್ಸನ್ನು ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿ ತಂದಾಗ ನಾವು ಮೇಲ್ಗಡೆ ಈ ಥರ ಸಿಪ್ಪೆಯನ್ನು ತಕ್ಕೋಬೇಕು ಚಾಕುವಿನಿಂದ ನೋಡಿ ಈ ರೀತಿ. ಇವಾಗ ನೋಡಿ ನಮಗೆ ಬೆಳ್ಳುಳ್ಳಿಯ ಎಸಳುಗಳು ಕಾಣ್ತಾ ಇದೆಯಲ್ವಾ ನೋಡಿ. ನೆಕ್ಸ್ಟ್ ನಾವು ಮನೇಲಂತೂ ಪೀಲರ್ ಇದ್ದೇ ಇರುತ್ತಲ್ವಾ, ಎಲ್ಲ ತರಕಾರಿ ಸಿಪ್ಪೆ ತೆಗೆದು ಅದನ್ನು ತೆಗೆದು ನೋಡಿ ಈ ಥರ ಮೇಲ್ಭಾಗದಲ್ಲಿ ಲೈಟಾಗಿ ನಾವು ಬೆಳ್ಳುಳ್ಳಿಯ ಮೇಲ್ಭಾಗದ ಸಿಪ್ಪೆಯನ್ನು ಲೈಟಾಗಿ ತಕ್ಕೋಬೇಕು, ಜಾಸ್ತಿ ಅಲ್ಲ. ಇವಾಗ ನೋಡ್ತಿದ್ದೀರಲ್ಲ ಈ ರೀತಿ ತುಂಬ ಚೆನ್ನಾಗಿ ಸಿಪ್ಪೆ ತೆಗಿಲಿಕ್ಕೆ ಬರುತ್ತೆ ನೋಡಿ ಈ ರೀತಿ. ನಾವು ಪುಟಾಣಿದೊಂದು ಚಾಕು ತಗೊಂಡು ಈ ರೀತಿ ನೋಡಿ ಈ ನೈಫ್ ಟಿಪ್ ಇರುತ್ತಲ್ಲ ಅದರಿಂದ ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸ್ಕೊಳ್ಬೋದು. ಇದರಿಂದ ನಮ್ಮ ಕೈ ಸ್ಮೆಲ್ ಬರೋದಾಗಲಿ ಇಲ್ಲ ತುಂಬ ಅಂಟಾಗೋದಾಗಲಿ ಆಗೋದಿಲ್ಲ. ನೋಡಿ ಎಷ್ಟು ಈಸಿಯಾಗಿ ನಾವು ಬೆಳ್ಳುಳ್ಳಿನ ಬಿಡಿಸ್ಕೊಳ್ಬೋದು ಅಂತ. ಇವಾಗ ಒಂದು ರೌಂಡ್ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದಾಯ್ತಲ್ಲ, ಇನ್ನೂ ಒಂದು ರೌಂಡ್ ಒಳಗಿರುವ ಬೆಳ್ಳುಳ್ಳಿನ ಬಿಡಿಸ್ಕೋಬೇಕು. ಈಗ ಮೇಲ್ಭಾಗದ ಸಿಪ್ಪೆಯನ್ನು ತೆಕ್ಕೊಬಿಡೋಣ ನೋಡಿ. ನೆಕ್ಸ್ಟು ಮತ್ತೆ ಅದೇ ಮೆಥಡನ್ನು ಫಾಲೋ ಮಾಡೋದು. ಮತ್ತೆ ಪೀಲರ್ ತೊಗೊಂಡ್ಬಿಟ್ಟು ಮತ್ತೆ ಬೆಳ್ಳುಳ್ಳಿ ಎಸಳಿನ ಮೇಲ್ಭಾಗವನ್ನು ಈ ಥರ ಬಿಡಿಸ್ಕೊಂಡ್ರೆ ಸಾಕು. ಮತ್ತೆ ನಾವು ಆರಾಮಾಗಿ ಇದೇ ರೀತಿ ಬೆಳ್ಳುಳ್ಳಿನ ಬಿಡಿಸ್ಕೊಳ್ಬೋದು. ನೀವು ಹೇಳಿದ್ದು ಕಡ್ಡಿಯಿಂದ ಅಂತ ಅಂದರೆ ಚಾಕುನಿಂದ ತೋರಿಸ್ತಾ ಇದ್ದೀರಲ್ಲ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಕಡ್ಡಿಯಿಂದನೂ ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿನ ಬಿಡಿಸ್ಬೋದು. ಹೇಗೆ ಅಂದರೆ ನೋಡಿ, ಈ ರೀತಿ ನಾವು ಪೀಲ್ ಮಾಡ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿನ. ನೆಕ್ಸ್ಟ್ ನಾವಿವಾಗ ಒಂದು ಊದಿನ ಕಡ್ಡಿಯಿಂದ ಅಥವಾ ಯಾವ್ದಾದ್ರು ಚಿಕ್ಕ ಕಡ್ಡಿಯಿಂದ ಬೆಳ್ಳುಳ್ಳಿನ ಬಿಡಿಸ್ಬೋದು. ಎಷ್ಟು ಈಸಿ ಅಲ್ವಾ, ಮಕ್ಕಳಿಗೆ ಕೊಟ್ಟರು ಸಹಿತ ಆರಾಮಾಗಿ ಬೆಳ್ಳುಳ್ಳಿನ ನಿಮಗೆ ಬಿಡಿಸ್ಕೊಡ್ತಾರೆ. ನೋಡಿ ಎಷ್ಟು ಸಿಂಪಲ್ ಆದ ವಿಧಾನದಿಂದ ನಾವು ಬರೀ ಒಂದು ಕಡ್ಡಿಯಿಂದ ಎಷ್ಟೊಂದು ಬೆಳ್ಳುಳ್ಳಿನ ಬಿಡಿಸ್ಬೋದು ಅಂತ ಹೇಳಿ. ಬೆಳ್ಳುಳ್ಳಿನ ಜಜ್ಜೋದು ಬೇಡ, ಕೈ ನೋವು ಮಾಡ್ಕೊಳೋದು ಬೇಡ, ಉಗುರು ಕೂಡ ನೋವಾಗತ್ತೆ. ಇಂತಹ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಇನ್ಮುಂದೆ ಬೆಳ್ಳುಳ್ಳಿನ ಬಿಡಿಸೋಕೆ ಹೆದರೋದೇ ಬೇಡ. ಆರಾಮಾಗಿ ಎಷ್ಟು ಬೆಳ್ಳುಳ್ಳಿ ಇದ್ರೂ ಕೂಡ ನಾವು ಬಿಡಿಸ್ಬೋದು. ಇವಾಗ ನಾವು ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸೋದಂತೂ ಕಲ್ತ್ಕೊಂಡ್ವಲ್ವಾ, ಹಾಗಾದರೆ ಬೆಳ್ಳುಳ್ಳಿ ಸಿಪ್ಪೆನ ಏನು ಮಾಡೋದು? ಬೆಳ್ಳುಳ್ಳಿ ಸಿಪ್ಪೆ ಅಂತೂ ಎಷ್ಟು ಉಪಯೋಗಕ್ಕೆ ಬರುತ್ತೆ ಗೊತ್ತಾ ಫ್ರೆಂಡ್ಸ್?
ಇವಾಗ ನಾನು ನಿಮಗೆ ತೋರಿಸ್ತಿರೋದು Agaro Regal Food Dehydrator.
ಇದರಿಂದ ನಮಗೇನು ಯೂಸ್ ಇದೆ ಅಂತ ನೀವು ಕೇಳ್ಬೋದು. ಇದರಿಂದ ಯಾವುದೇ ಆಹಾರ ಪದಾರ್ಥಗಳನ್ನು, ಹಣ್ಣುಗಳನ್ನು, ತರಕಾರಿಗಳನ್ನು ಯಾವುದೇ ಸೀಸನ್ನಲ್ಲೂ ನೀವು ಇದನ್ನು ಒಣಸ್ಕೊಳ್ಬೋದು, ಡ್ರೈ ಆಗಿ ಇಟ್ಕೊಳ್ಬೋದು. ನೋಡಿ, ಈ ಫುಡ್ ಡಿಹೈಡ್ರೇಟರ್ ಹೇಗಿರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ, ಹೇಗಿರುತ್ತೆ ಅಂತ ನೋಡಿ.
ಇದರಲ್ಲಿ 5 ಸ್ಟೈನ್ಲೆಸ್ ಸ್ಟೀಲ್ ಟ್ರೇ ಕೊಟ್ಟಿರ್ತಾರೆ.
ಇದರ ಒಳಭಾಗವನ್ನು ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿದ್ದಾರೆ.
ಇವಾಗ ನೀವು ನೋಡ್ತಿದ್ರಲ್ಲ, ಈ ಉಬ್ಬಿದ ಪಾರ್ಟನ್ನು ಆಕ್ರಲಿಕ್ಕಿಂದ ಮಾಡಿದ್ದಾರೆ. ನೀವು ಈ ಟ್ರೈಗಳನ್ನು ಒಂದರ ಮೇಲೊಂದರಂತೆ ನೋಡಿ ಈ ರೀತಿ ಜೋಡಿಸಿಡಬೇಕು.
ಈ ರೀತಿ ಇಟ್ಟಾಗ ಎರಡು ಟ್ರೈಗಳ ನಡುವೆ ಇಷ್ಟು ಗ್ಯಾಪ್ ಇದೆ. ಈಗ ಇದನ್ನು ಈ ರೀತಿ ತಿರುಗಿಸಿ ಇಟ್ಟಾಗ ಹೆಚ್ಚು ಗ್ಯಾಪ್ ಸಿಗುತ್ತೆ.
ಅಂದರೆ ನೀವು ಯಾವುದನ್ನು ಡಿಹೈಡ್ರೇಟ್ ಅಂದರೆ ಒಣಗಿಸೋದಕ್ಕೆ ಇಷ್ಟಪಡ್ತೀರೋ ಅದರ ಸೈಜನ್ನು ನೋಡಿಕೊಂಡು ಈ ಟ್ರೈಯನ್ನು ಜೋಡಿಸ್ಕೊಳ್ಬೇಕು. ಈಗ ಇದರ ಕಂಟ್ರೋಲ್ ಸಿಸ್ಟಮ್ ಹೇಗಿದೆ ನೋಡೋಣ ಬನ್ನಿ. ಇದರಲ್ಲಿ ಬೇರೆ ಬೇರೆ ರೀತಿಯ ಪದಾರ್ಥಗಳನ್ನು ಡಿಹೈಡ್ರೇಟ್ ಮಾಡಲಿಕ್ಕೆ ಎಷ್ಟು ಟೆಂಪ್ರೇಚರ್ ಇರಬೇಕು ಅನ್ನೋದನ್ನು ಇದರಲ್ಲಿ ಕೊಟ್ಟಿರ್ತಾರೆ ನೋಡಿ. ನೀವು ಹರ್ಬ್ಸ್, ವೆಜಿಟೇಬಲ್, ಫ್ರೂಟ್ಸ್, ಫಿಶ್ ಇವುಗಳನ್ನೆಲ್ಲ ನೀವು ಡಿಹೈಡ್ರೇಟ್ ಮಾಡಲಿಕ್ಕೆ ಟೈಮನ್ನು ನೀವು ಮತ್ತು ಟೆಂಪ್ರೇಚರನ್ನು ಸೆಟ್ ಮಾಡ್ಕೊಳ್ಬೇಕು. ಅಷ್ಟೇ ಅಲ್ಲ, ನಿಮಗೆ ಹೀಟ್ ಬೇಡ ಅಂತ ಅಂದರೆ ಫ್ಯಾನ್ ಮೋಡನ್ನು ಕೂಡ ನೀವು ಸೆಟ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದಕ್ಕೆ ನಾವಿವಾಗ ಬಾಳೆಹಣ್ಣನ್ನು ಮತ್ತು ಆ್ಯಪಲನ್ನು ಕೂಡ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಸ್ಲೈಸ್ ಮಾಡಿ ಈ ಥರ ನಾವು ಇದನ್ನು ಡಿಹೈಡ್ರೇಟ್ ಮಾಡ್ಬೋದು ನೋಡಿ. ಈ ರೀತಿ ನಾವು ಇಟ್ಬಿಟ್ಟು ಇಲ್ಲಿ ನಾವು ಟೈಮನ್ನು ಮತ್ತು ಟೆಂಪ್ರೇಚರನ್ನು ಸೆಟ್ ಮಾಡಿದ್ರಾಯಿತು. ಸರಿಯಾದ ಟೈಮಿಗೆ ಕರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಡಿಹೈಡ್ರೇಟ್ ಆಗಿದೆ ಅಂಥೇಳಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ. ಇದೇ ರೀತಿ ಎಲ್ಲ ಹಣ್ಣುಗಳನ್ನು ನೀವು ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ನಲ್ಲಿಕಾಯಿ ಹೀಗೆ ನಿಮ್ಗೆ ಇಷ್ಟವಾದಂಥ ತರಕಾರಿಗಳನ್ನು ನಾವು ಇದೇ ರೀತಿ ಮಾಡ್ಕೊಳ್ಬೋದು ನೋಡಿ. ಇವುಗಳನ್ನು ಇಟ್ಟು ಈ ರೀತಿ ನಾವು ಟೈಮ್ ಮತ್ತು ಟೆಂಪ್ರೇಚರ್ ಸೆಟ್ ಮಾಡಿದರೆ ಆಯಿತು. ತುಂಬಾ ಈಸಿಯಾಗಿ ನಾವು ತರಕಾರಿಗಳನ್ನು, ಹಣ್ಣುಗಳನ್ನು ನೋಡಿ ಈ ರೀತಿ ಡಿಹೈಡ್ರೇಟ್ ಮಾಡ್ಕೊಳ್ಬೋದು. ಇದನ್ನು ನಾವು ತುಂಬ ದಿನಗಳವರೆಗೂ ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನಲ್ಲಿಕಾಯಿ ಎಲ್ಲ ಆಗಿದೆ ಅಂತೇಳಿ. ಆನಿಯನ್ ಕೂಡ ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತೇಳಿ. ಇದನ್ನು ನೀವು ಆನಿಯನ್ ಪೌಡ್ರು ಕೂಡ ಮಾಡಿ ಇಟ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಇದನ್ನು ಯೂಸ್ ಮಾಡೋದಕ್ಕೆ ಇದರ ಜೊತೆ ನಿಮಗೆ ಯೂಸರ್ ಮ್ಯಾನುವಲ್ ಮತ್ತು ಫುಡ್ ರೆಸಿಪಿ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಬೇರೆ ಬೇರೆ ಪದಾರ್ಥಗಳಿಗೆ ಟೆಂಪ್ರೇಚರ್ ಸೆಟ್ ಮಾಡ್ಕೊಳ್ಬೋದು.
ಈ
ಈ Agaro food dehydrator buying ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಬೆಳ್ಳುಳ್ಳಿ ಸಿಪ್ಪೆ ಒಂದಿದ್ರೆ ಸಾಕು, ನಮ್ಮಲ್ಲಿ ಇರುವೆನೂ ಬರೋದಿಲ್ಲ, ಜಿರ್ಲೆನೂ ಬರೋದಿಲ್ಲ. ಹಾಗಾದರೆ ಈ ಬೆಳ್ಳುಳ್ಳಿ ಸಿಪ್ಪೆನ ಹೇಗೆ ಉಪಯೋಗ ಮಾಡೋದು ಅಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚಿಕ್ಕ ಮಿಕ್ಸಿ ಇರುತ್ತಲ್ಲ, ಅದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ತುಂಬ ನೈಸಾಗಿ ಪೌಡ್ರ್ ಆಗಬೇಕು ಅಂತಿಲ್ಲ, ತರಿ ತರಿ ಆದರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಈ ಪೌಡ್ರನ್ನ ನೀವು ಒಂದ್ಸಲ ಮಾಡಿಟ್ಕೊಂಡ್ರೆ ಆರಾಮಾಗಿ ವರ್ಷಾನ್ಗಟ್ಲೆ ಬಳಸ್ಬೋದು. ನೋಡಿ, ಇಲ್ಲಿ ನಾನು ಒಂದು ಬೌಲಿಗೆ 2 ಸ್ಪೂನಷ್ಟು ಬೆಳ್ಳುಳ್ಳಿ ಪೌಡ್ರನ್ನ, ಸಿಪ್ಪೆ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿವಾಗ 1 ಸ್ಪೂನ್ ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ಳೋಣ. ಅಂದರೆ ನಾವು ಇಡ್ಲಿಗೆ, ದೋಸೆಗೆ ಬಳಸ್ತೀವಲ್ಲ ಅದೇ ಸೋಡಾ ಪುಡಿ.
ನೆಕ್ಸ್ಟ್ ಇದಕ್ಕೆ 1 ಸ್ಪೂನ್ ಟೇಬಲ್ ಸಾಲ್ಟ್ ಅಥವಾ ನೈಸ್ ಉಪ್ಪಿರುತ್ತಲ್ಲ ಅದನ್ನು ಹಾಕೊಳ್ಳೋಣ. ನೀವು ಬಳಸುವಂಥ ಟಾಲ್ಕಮ್ ಪೌಡ್ರ್ ಅಥವಾ ಫೇಸ್ ಪೌಡ್ರ್ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಅಷ್ಟು ನಾವು ಆ ಪೌಡ್ರನ್ನ ಹಾಕೊಳ್ಳೋಣ ನೋಡಿ ಇಲ್ಲಿ. ಇವಾಗ ಈ ಎಲ್ಲ ಪದಾರ್ಥವನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಇರುತ್ತಲ್ಲ ಇದು ಜಿರ್ಲೆಗಳಿಗೆ ಇರುವೆಗಳಿಗೆ ಆಗ್ಬರೋದಿಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿದಂಥ ಪೌಡ್ರನ್ನ ಈ ಥರ ಒಂದು ಪೇಪರ್ ಪೀಸ್ಗಳನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಒಂದೊಂದು ಸ್ಪೂನಷ್ಟು ನೋಡಿ ಈ ಥರ ಹಾಕ್ಬಿಟ್ಟು ಇದನ್ನು ಒಂದು ಪಾಕೆಟ್ ಕಟ್ಕೊಳ್ಬೇಕು ನಾವು. ಈ ರೀತಿ ನೋಡಿ ಫೋಲ್ಡಿಂಗ್ ಹಾಕಿ ಪಾಕೆಟ್ ಆದಮೇಲೆ ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ಫಿಕ್ಸ್ ಮಾಡಿ ನೋಡಿ ಈ ರೀತಿ. ಯಾವಾಗಲೂ ಇದರೊಳಗಿರೋ ಸ್ಮೆಲ್ ಬರ್ತಾ ಇರಬೇಕು ಅಂದರೆ ಪಿನ್ನಿನಿಂದ ಈ ಥರ ಹೋಲ್ಗಳನ್ನು ಮಾಡಬೇಕು ನೋಡಿ ಈ ರೀತಿ. ಈ ರೀತಿ ನೀವು ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪಾಕೆಟ್ಗಳನ್ನು ತಯಾರಿ ಮಾಡ್ಕೊಳ್ಳಿ. ಅಂದರೆ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಇರುವೆಗಳು ಎಲ್ಲಿ ಜಾಸ್ತಿ ಬರ್ತಾ ಇರುತ್ತೆ ಅಂಥ ಪ್ಲೇಸಲ್ಲೆಲ್ಲ ಇಡ್ಲಿಕ್ಕೆ ಬೇಕಲ್ಲ, ಜಾಸ್ತಿ ಬೇಕಾದರೂ ನೀವು ಪಾಕೆಟ್ಗಳನ್ನು ತಯಾರಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ ನಾನು ಇಲ್ಲಿ ಜಿರಳೆ ಬರುತ್ತೆ ಅಂತ ಹೇಳಿ ನಂಗೆ ಗೊತ್ತಿದೆ. ಈ ಪ್ಲೇಸಲ್ಲಿ ಡಬ್ಬಿಗಳ ಮಧ್ಯದಲ್ಲಿ ಇಲ್ಲ ಅಡುಗೆ ಮನೆಯಲ್ಲಿ ಈ ಥರ ಪಾತ್ರೆಗಳ ಇಡುವ ಸ್ಥಳದಲ್ಲಿ ಬೇಕಾದರೆ ನೀವು ಇಡ್ಬೋದು. ನೆಕ್ಸ್ಟು ಗ್ಯಾಸ್ ಹಿಂದೆ ಅಲ್ಲಿ ಜಿರಳೆಗಳು ಜಾಸ್ತಿ ಬರ್ತಾ ಇರುತ್ತೆ, ಅಲ್ಲಿ ಇಡ್ಬೋದು. ಅಂದರೆ ಸ್ಟೌವ್ ಕೆಳಗೆ ಇಟ್ಟರೆ ಜಿರಳೆಗಳು ಬರೋದಿಲ್ಲ ಈ ರೀತಿ. ನೆಕ್ಸ್ಟು ನಿಮ್ಮ ಅಡುಗೆ ಮನೇಲಿ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ, ಇರುವೆಗಳು ಬರುತ್ತೆ ಅಂತಹ ಪ್ಲೇಸ್ಗಳಲ್ಲಿ ನೀವು ಈ ರೀತಿಯ ಪಾಕೆಟ್ಗಳನ್ನು ಇಡುವುದರಿಂದ ಜಿರಳೆಗಳು ಇರುವೆಗಳು ಬರೋದೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಸಿಂಪಲ್ ಆದಂಥ ಟಿಪ್ಸ್ಗಳನ್ನು ಹೇಳಿದ್ದೀನಿ, ನಿಮಗೆ ಅಷ್ಟೇ ಉಪಯೋಗಕ್ಕೆ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದರಲ್ಲಿ ಯಾವ ಟಿಪ್ಸು ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತ ಮರೀಲೇಬೇಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.